ಏನಾಗೈತ್ರಿ ಪ್ರಾಬ್ಲಮ್?
ಸರ್, ನಮ್ಮ ಮನ್ಯಾಗ ಎಲ್ಲ ಒಟ್ಟು ಜ್ವಾಳ ಗೋಧಿ ಎಲ್ಲ ಹಾಳಾಗ್ಯದ್ರಿ. ಮುಂದೆ ನೆರೆಮನೆಯವರು ಎಲ್ಲ ರಸ್ತೆ ಹೊಲಕ್ಕೆ ನೀರು ಬಂದ್ ಮಾಡ್ಯಾರ್ರಿ. ಅದು ಒಟ್ಟು ಮಳೆ ಬಂದು ನೀರು ಒಳಗೆ ಹೋಗಿ ಈ ನಮ್ಮನ್ನ ಹಾಳಾಗ್ಯದ್ರಿ ಎಲ್ಲ ರೀ.
ನೀರ್ ಗಟ್ರಲ್ಲೇನ್ರಿ?
ಪಂಚಾಯತಿಯವರು ಏ ಗಟ್ರದ ಏನು ಮಾಡ್ಕೊಳಗ್ಯಾರ ಸರ, ದಬ್ಬಳಿಕೆ ಮಾಡ್ಲಕತ್ತಾರ ಎಲ್ಲವ್ರಿ. ಆಯ್ತಾ, ಆ ಕಡೆ ರಸ್ತಾ ಹೋಲಕ್ಕೆಲ್ಲ ಬಂದ್ ಮಾಡ್ಯಾರ. ಕಂಬ ಬೀಳ್ತತ್ ಹೇಳ್ತಾರೆ, ನೀರ್ ಹೋಲಕ್ ದಾ ರಸ್ತಾ ಇಲ್ರಿ. ಪಂಚಾಯತಿ ತಿಳಿಸಿವ್ರಿ, ಚೇರ್ಮನ್ಗ ಮೆಂಬರ್ಗಳಿಗೆ ಹೊಸ ಮಂದಿ ತಿಳಿಸಿವ್ರಿ. ಯಾರು ಬಂದು ಇಲ್ಲಿ ಹೊಳಗೆ ಇನ್ಕ್ವೈರ್ ಮಾಡಿಲ್ರಿ ನಮಗ.
ಅಂದ್ರೆ ನೀರ್ ಪಾಸ್ ಆಗ್ಲಕ್ ಗಟ್ರ ಇಲ್ಲ.
ಗಟ್ರ ಇಲ್ರಿ, ಒಟ್ಟೆ ಎಲ್ಲ ಕಡೆ ಪ್ಯಾಕ್ ಅದ್ರಿ.
ಅವ್ರ ಹೊಲ್ದವ್ರು ಹತ್ತು ಫುಟ್ ಜಾಗ ಬಿಟ್ಟಾರ.
ಹೊಲ್ದ ಜಾಗ ಕೊಟ್ಟವ್ರ ಹತ್ತು ಫೂಟ್ ಬಂದತ್ ಹೇಳಿದ್ರು ಒಪ್ಪಿಗೆ ಇಲ್ರಿ ಅದಕ್ಕ.
ನೀವು ಪಂಚಾಯತಿ ಮೆಂಬರ್ ಅಧ್ಯಕ್ಷ ಹೇಳಿ
ಹೇಳಿವ್ರಿ ಸರ್, ಹೇಳಿವ್ರಿ. ಪಿ ಡಿ ಹೇಳಿವ್ರಿ, ಅವ್ರಿಗೆ ಹೇಳಿವ್ರಿ, ಸೆಕ್ರೆಟರಿ ಹೇಳಿವ್ರಿ, ಎಲ್ಲವ್ರು ಬಂದೋಗ್ಯಾರಿ, ಯಾರು ನೀಗಿಲ್ರಿ. ಈ ನಮ್ಮನ್ನ ಹಾಳಾಗ್ಯದ ನೋಡ್ರಿ. ಹೆಂಡ್ರ ಮಕ್ಳು ತೊಗೊಂಡ್ ನಾವು ಕೂತ್ ಒಟ್ಟು ಎಲ್ಲ.
ನಿಮ್ದು ಏನೇನ್ ಹಾಳಾಗೈತ್ರಿ?
ನಮ್ಮ ಸರ ಜ್ವಾಳ ಹಾಳಾಗ್ಯಾವ್ರಿ, ಗೋಧಿ ರೀ, ಒಟ್ಟು ಬಾಂಡೆ ಸಾಮಾನ್ಯ ಅರಿಬಿ ಒಂದ್ ಐವತ್ತು ಸಾವಿರ ರೂಪಾಯಿ ಮಗಳ.
ರಸ್ತಾ ಇಲ್ರಿ ನೀರಿಗ್ರಿ, ಹಾದಿ ಹೊಟ್ಟೆ ಇಲ್ರಿ, ಒಂದ್ ಲೈಟ್ ಇಲ್ರಿ, ಗಟ್ರದ ಸಿಗಿ ಬೀಳ್ತೇವ್ರಿ, ಒಂದ್ ಪೈಪ್ ಇಲ್ರಿ. ಹಾ, ಯಾರು ಮೆಂಬರ್ಗಳು ಇಲ್ಲ, ಯಾವ ಚೇರ್ಮನ್ಗಳು ಇಲ್ರಿ. ಓಟ್ ಹಾಕಲಕ್ ಬಾತಾರ, ಯಾರು ಮುಂದೆ ಬರಲ್ರಿ ಸಾಹೇಬ್ರು.
ಪಂಚಾಯತಿ ಹೋಗಿರಿ ಒಂದ್ಸಲ ಆದ್ರೂ?
ಎಲ್ಲ ಪಂಚಾಯತಿಗೆ ಹೋಗಿ ಬಂದ್ರಿ, ಯಾರು ಕಿಮ್ಮತ್ ಕೊಟ್ಟಿಲ್ರಿ ನಮಗ್ರಿ.
ಎಷ್ಟ್ ಸಲ ಆಗಿರಿ?
ಮನಾರ್ ಎರಡ್ ಸಾರಿ ಹೋಗಿ ಬಂದೇವ್ರಿ. ಒಂದ್ ಸಂಡಸ್ಕ್ ಹೋದ್ರ ಒಂದ್ ಹಾದಿ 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 ಇಲ್ರಿ ನಮಗ್ರಿ, ಮಾನ ಮರದಿಲ್ರಿ ನಮಗ. ಗಂಡಸರು ಕೂಡ ನಾವ್ ಸಂಡಸ್ ಕೂತ್ ಬರ್ತೇವ್ರಿ.
ಈಗ ಅವ್ರು
ಒಂದ್ ಹಾಯ್ಲ್ ಹೋಗಕ್ ಜಾಗ ಇಲ್ರಿ ನಮಗ.
ಈಗ ನೀರ್ ಇತ್ತಲ್ಲಿ ನೀವೆಲ್ಲ ಪಂಚಾಯತಿ ಅವ್ರಿಗೆ ಒಂದ್ ಮಾತು ಹೇಳಿರಿ.
ಹ್ಮ್, ಹೇಳಿ ಬಂದೆ.
ತೊಂಬರ್ ಹಂಗೆ ತೊಂಬರ್.
ನೋಡಪ್ಪ, ಯಾವ ಮಾಡ್ಬೇಕು ನೋಡಿ, ಇಟ್ಟು ನೀರ್ ಬರ್ತಾವ ಮನ್ಯಾಗ.
ಇಲ್ಲ, ಅವ್ರಿಗೆ ತೋರಿಸ್ಲಾ ಬರ್ತೀರಿ ಅಂದ್ರೆ ಹೇಳಿದ್ರ ಒಳಗ ಇಲ್ಲ, ಹೇಳಿದ್ರ ಮಂದಿ ಸುಳ್ಳು
ಹೋಗಿ ಹೋಗ್ಯಾರ ಅವ್ರು. ಒಟ್ಟ ಕಿವ್ಯಾಗ ಹೇಳಿ ಮ- ಮಳಿ ಬಂದಾಗ ಹೇಳ್ತೀವಿ ಅವ್ರಿಗೆ, ಹೇಳಿದ್ರೆ ಕಿವ್ಯಾಗ ಹಾಕೊಳ್ಳೋಣ. ಈಗ ನೋಡು, ಯಾ ಮಾಡ್ದು ನೋಡಪ್ಪ, ಯಾ ಮಾಡ್ಕೊ ತಿನ್ಬೇಕು. ಹಾಕೋರ್ ನೋಡ್ ಪೂರಾ. ಉಳ್ಳಾಗಡ್ಡಿ ಪಿಳ್ಳಾಗಡ್ಡಿ ಎಲ್ಲ ಹಾಕೋರ್ ನೋಡ್, ಒಳಗ್ ಹೋಗ್ಲಿ.
ರೋಡ್ ರೋಡಿಗೆ ಏನ್ ಸಂಬಂಧ ಕೊಡ್ತಾರ್ರಿ, ಅಷ್ಟು ಫುಟ್ ಬಿಟ್ಟು ಹತ್ತು ಫುಟ್ ಬಿಟ್ಟಾರ್ರಿ ಅವ್ರು.
ಅದೆಲ್ಲ ನಡು.
ಅಣ್ಣ, ಒಂದು ಟಾಕು.
ಒಳಗಲ್ಲಿ.